ನಾನು ಅವಳಿಬ್ಬರಿಗೆ ಕಮೆಂಟ್ಸ್ ಸ್ಟಡಿ ಮಾಡುವಾಗ ಅವಳ ತಂಗಿಯ ದರ್ಶನವಾಗಿ ಉಮ್ಮ ಕೊಟ್ಟೆ ಬಿಟ್ಟೆ. ನಿದ್ರೆ ಬರದೆ ಆ ಮುಂಬಿ ನೆನೆಸಿಕೊಂಡು ದೇವರು ಕೊಟ್ಟ ಕೈಯಿಂದ ಕೈಲಾಸ ಮಾಡಿಕೊಂಡೆ. ಮರುದಿನ ಅವಳಿಗೆ ಆ ಇಂಗ್ಲಿಷ್ ಫಿಲ್ಮ್ ತೋರಿಸಿ ಅದೇ ರೀತಿ ನಾವು ಸಹ ಎಲ್ಲ ಆಟಗಳನ್ನು ಮಾಡಿದ್ದು ಮುಗಿಸಿದೆವು. ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎಂಟು ಒಂಬತ್ತು ಒಂಬತ್ತು ಒಂದು ಒಂದು ಎರಡು. ನನ್ನ ಹೆಸರು ಸುನಿಲ್, ವಯಸ್ಸು ಇಪ್ಪತ್ತೊಂದು. ತುಮಕೂರಿನಲ್ಲಿ ನಮ್ಮ ಊರು. ಡಿಗ್ರಿ ಮುಗಿಸಿ ಈ ಬಾರಿಗೆ ಎಂ ಬಿ ಎ ಸೇರಿಕೊಂಡೆ. ಡಿಗ್ರಿ ಓದುವಾಗ ನಮ್ಮ ಗ್ರೂಪ್ನಲ್ಲಿ ಏಳು ಜನ ಇದ್ದರು, ಮೂರು ಜನ ಹುಡುಗರು ಮತ್ತು ನಾಲ್ಕು ಹುಡುಗಿಯರು. ಅದರಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ಸ್ ಅಂದರೆ ರಾಹುಲ್, ಆಕಾಶ್ ಮತ್ತು ಮತ್ತೆ ರಚನಾ. ಅದರಲ್ಲೂ ರಚನಾ ಅಂದರೆ ನನಗೆ ತುಂಬಾ ಇಷ್ಟ. ಇಷ್ಟ ಅಂದರೆ ಬರೀ ಫ್ರೆಂಡ್ ತರಾನೇ ಇತ್ತು. ಎಲ್ಲರೂ ಸೇರಿ ಪಾರ್ಟಿ ಮಸ್ತಿ ಅನ್ನೊಂದು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದೀವಿ. ಎಕ್ಸಾಮ್ ಟೈಮ್ನಲ್ಲಿ ಕಂಬೈನ್ ಸ್ಟಡಿ ಮಾಡಿಕೊಂಡು ಸೂರ್ಯ ಮುಳುಗಿದ ಮೇಲೆ ಪಾರ್ಟಿ ಮಾಡ್ತಾ ಇದ್ದೀವಿ. ಹೀಗೆ ಇರುವಾಗ ಒಮ್ಮೆ ಎಕ್ಸಾಮ್ ಟೈಮ್ನಲ್ಲಿ ರಚನಾ ಮಾತ್ರ ಮನೆಗೆ ಬಂದಿದ್ದಳು. ಅವಳಿಗೆ ಏನೋ ಡೌಟ್ ಇದೆ ಅಂತ ಇಬ್ಬರೇ ಓದಿಕೊಳ್ಳಲು ಕುಳಿತುಕೊಂಡ್ವಿ. ಸ್ವಲ್ಪ ಶಿಕೆ ಇತ್ತು ಅಂತ ನಾನು ಕಿಟಕಿಯಲ್ಲಿ ಎಲ್ಲವೂ ತೆಗೆದು ಕುಳಿತಿದ್ದೆ. ಅವಳು ಅವತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತಿದ್ದಳು. ಕಿಟಕಿಯಿಂದ ಬೀಸೋ ಗಾಳಿಯ ಜೊತೆ ಅವಳ ಬಟ್ಟೆ ಹಾರಿಸುತ್ತಾ ನನಗೆ ಹಿಂದಿನ ದೃಶ್ಯಗಳನ್ನು ನೆನೆಸಿಸುತ್ತಿದ್ದಳು. ಈ ಮುಂಚೆ ಅವಳನ್ನು ಇತ್ಯರ್ಥೂ ನೋಡಿರಲಿಲ್ಲ. ನಾನು ತಾಳ್ಮೆ ಕಳೆದುಕೊಂಡು ಅವಳಿಗೆ ಉಮ್ಮ ಕೊಟ್ಟೆ ಬಿಟ್ಟೆ. ಅವಳು ಸೀದಾ ಎದ್ದು, ಸುನಿಲ್ ಯಾಕೋ ಇಷ್ಟವಾಗುತ್ತಿಲ್ಲ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೊರಟು ಹೋದಳು. ನನಗೆ ಒಂಟಿಯಾಗಿತ್ತು. ಆದರೂ ಆ ದಿನ ನಿದ್ರೆ ಬರದೆ ಒದ್ದಾಡಿದೆ. ಆ ಮೋಸಂಬಿ ನೆನೆಸಿಕೊಂಡು ದೇವರು ಕೊಟ್ಟ ಕೈಯಿಂದ ಕೈಲಾಸ ಕಂಡೆ. ಬೆಳಿಗ್ಗೆ ಎದ್ದು ಮಾಮೂಲಿ ಹಾಗೆ ಕಾಲೇಜಿಗೆ ಹೋದೆ. ಅಲ್ಲಿ ಎಲ್ಲೂ ರಚನಾ ಕಾಣಲಿಲ್ಲ. ಆಕಾಶ್ಗೂ ಕೇಳಿದೆ, ಅವಳು ಕಾಲೇಜಿಗೆ ಬಂದಿಲ್ಲ ಅಂತ ಹೇಳಿದನು. ನನ್ನಿಂದ ಏನಾದರೂ ಬೇಜಾರಾಯ್ತು ಅಂತ ಅವಳ ಮನೆಗೆ ಹುಡುಕಿಸ್ತಾನೆ ಹೋದೆ. ಮನೆಯಲ್ಲಿ ಯಾರೂ ಇರಲಿಲ್ಲ. ಒಳಗೆ ಹೋಗಿ ನೋಡಿದಾಗ ಅವಳು ಒಬ್ಬಳೇ ನಾಯಿಯ ಜೊತೆ ಆಟ ಆಡುತ್ತಾ ಕೂತಿದ್ದಳು. ರಚನಾ ಅಂತ ಕರೆದೆ. ಅವಳು ನನ್ನನ್ನು ನೋಡಿ ನಾಚಿಕೆಯಿಂದ ತಲೆ ತಗ್ಗಿಸಿ ಕೂತಿದ್ದಳು. ಸ್ವಲ್ಪ ಹೊತ್ತು ಏನೂ ಮಾತಾಡಲಿಲ್ಲ. ಮೊಬೈಲ್ನಲ್ಲಿ ಒಂದು ರೊಮ್ಯಾಂಟಿಕ್ ಸಾಂಗ್ ಹಾಕಿದ್ದ. ಅದು ಕೇಳುತ್ತಾ ಅವಳು ಏನು ವಿಷಯ, ಯಾಕೆ ಬಂದಿದ್ದು ಅಂತ ಕೇಳಿದಳು. ನಾನು ಯಾಕೆ ಹೀಗೆ ಬಂದಿಲ್ಲ, ಏನಾದರೂ ಪ್ರಾಬ್ಲಮ್ ಆಯ್ತಾ ಅನ್ನಿ, ಎಷ್ಟೇ ಮುಖ್ಯವಾಗುತ್ತಿದೆ, ನನಗೆ ಯಾರು ನಿರಾಕರಿಸುತ್ತಿಲ್ಲ ಅಂತ ನಮ್ಮ ಮನೆಗೆ ಹೋಗಿ ಬಾಯಿಲ್ಲ ಅಂದಳು ನೆನ್ನೆಯಾಗಿದ್ದಕ್ಕೆ. ಸರಿ ಅಂದೆ. ಅವಳು ಎದ್ದು ಸೀದಾ ಬಂದು ನನ್ನ ಅಪ್ಪಿಕೊಂಡಳು. ಮೊದಲು ನನಗೆ ತುಂಬಾ ಇಷ್ಟ ಇತ್ತು, ಆದರೆ ಹೇಗೆ ಹೇಳುವುದು ಅಂತ ಗೊತ್ತಾಗಿಲ್ಲ. ನಿನ್ನ ಬಿಟ್ಟು ಇರೋಕೆ ಆಗ್ತಿಲ್ಲ, ಇವತ್ತು ಬೆಳಿಗ್ಗೆಯಿಂದ ಅದೇ ಕನ್ಫ್ಯೂಷನ್ ಅಂತ ಹೇಳಿ ಉಮ್ಮ ಕೊಡಲು ಶುರು ಮಾಡಿದಳು. ಮೊಬೈಲ್ನಲ್ಲಿ ಸಾಂಗ್ ನಿಲ್ಲಿಸಿ ಆ ಥರ ಫಿಲ್ಮ್ ಹಾಕಿದ್ದು.
ಅವಳಿಗೆ ತುಂಬೆ ಮಾಡಬೇಕು ಅನಿಸಿದಾಗ ಅವಳ ಗಾದಿಗೆ ನನ್ನ ಎಳೆದುಕೊಂಡು ಹೋದಳು. ಇಬ್ಬರು ಅಲ್ಲೇ ಆ ಕೆಲಸ ಮಾಡಿ ಮುಗಿಸಿದವು. ಅಷ್ಟು ಹೊತ್ತಿಗೆ ಅವರ ಅಪ್ಪ ಅಮ್ಮ ಮನೆಗೆ ಬಂದರು. ಇಬ್ಬರೂ ಒಟ್ಟಿಗೆ ಇರುವುದು ಕಂಡು ನನ್ನನ್ನು ಹೊರಗೆ ಕಳಿಸಿ ಅವಳನ್ನು ಮನೆಯಲ್ಲಿ ಕೂಡಿ ಹಾಕಿದರು. ಹೊರಗೆ ಬಿಡದೆ ಅವಳಿಗೆ ಬೇರೆ ಮದುವೆ ಮಾಡಿ ಕಳಿಸಿದರು. ನಮ್ಮ ಅಪ್ಪನಿಗೆ ಶಿವಮೊಗ್ಗದ ಸಾಗರಕ್ಕೆ ಟ್ರಾನ್ಸ್ಫರ್ ಆಯಿತು. ಫ್ಯಾಮಿಲಿ ಎಲ್ಲ ಅಲ್ಲಿಗೆ ಶಿಫ್ಟ್ ಆದೇವೆ. ಮನೆ ಶಿಫ್ಟ್ ಮಾಡುವಾಗ ನಮ್ಮ ಮನೆಯ ಎದುರು ಒಂದು ಬಾಳೆಹಣ್ಣಿನ ಅಂಗಡಿ ಇತ್ತು. ಅಲ್ಲಿ ಹಣ್ಣು ಮಾರುತ್ತಿದ್ದ ಆಂಟಿಯ ಬಗ್ಗೆ ಕೇಳಿದಾಗ ನಾನು ಕಳೆದು ಹೋದೆ. ಅವಳ ಹೆಸರು ಪಂಕಜ. ಯಾರೇ ನೋಡಿದರೂ ಒಮ್ಮೆ ಆದರೂ ಬಾಳೆಹಣ್ಣು ತಿನ್ನಬೇಕು ಎಂದು ಅನಿಸುತ್ತಿತ್ತು ಅಂತ. ತುಂಬಿದ ಹಣ್ಣು ಹೇಗಾದರೂ ಮಾಡಿ ಒಮ್ಮೆ ಪಡೆಯಬೇಕು ಅಂತ ಅನಿಸಿತು. ಮನೆಯೆಲ್ಲ ಶಿಫ್ಟ್ ಆದ ಮೇಲೆ ಅಡುಗೆ ಮಾಡೋದು ಇನ್ನೂ ಲೇಟಾಗಿ ಹೋಗುತ್ತೆ. ಹಿನ್ನೆಲೆ ಏನಾದರೂ ತಿನ್ನೋಕೆ ತಗೊಂಡು ಬಾ ಅಂತ ಅಮ್ಮ ಅಂದ್ರು. ಸಿಕ್ಕಿದ್ದೇ ಚಾನ್ಸ್ ಎಂದು ಹೇಳಿ ಸೀದಾ ಆಂಟಿ ಹತ್ರ ಹಣ್ಣು ತರೋಕೆ ಹೋದೆ. ಅಲ್ಲಿ ಹೋಗಿ ನೋಡಿದರೆ ಆಂಟಿ ಹೆಂಗೆ ಹೆಂಗೋ ಸೀರೆ ಹುಟ್ಟು ಕೆಲಸ ಮಾಡುತ್ತಿದ್ದರು. ಆ ದಬ್ಬ ಹಣ್ಣುಗಳು ನನ್ನ ತಲೆ ಕೆಡಿಸಿದವು. ನಾನು ಅದನ್ನೇ ನೋಡಿಕೊಂಡು ನಿಂತ ಸ್ವಲ್ಪ ಸಮಯಕ್ಕೆ ನಂತರ ಆಂಟಿ ನನ್ನನ್ನು ನೋಡಿ ಏನು ಬೇಕೆಂದು ಕೇಳಿದಳು. ನಾನು ಒಂದು ಕೆಜಿ ಹಣ್ಣು ಕೊಡಿ ಅಂದೆ. ಯಾವ ಹಣ್ಣು ಬೇಕು ಅಂದರೆ ತುಂಬಾ ಮಾದಕವಾಗಿ ಕೇಳಿದಳು. ನಾನು ನಿಮ್ಮ ಹತ್ರ ಯಾವ ಹಣ್ಣು ಇದೆ ಅದೇ ಕೊಡಿ ಎಂದು ಉತ್ತರಿಸಿತು. ಸದ್ಯಕ್ಕೆ ಬಾಳೆಹಣ್ಣು ಮಾತ್ರ ಇರೋದು ಅಂದ್ರು. ಸರಿ, ಅದೇ ಕೊಡಿ, ಬೇರೆ ಹಣ್ಣು ಬೇಕಾದರೆ ನಾನೇ ಕೇಳಿ ತಗೋತೀನಿ ಅಂದೆ. ಅಲ್ಲಿಂದ ಮನೆಗೆ ಬಂದು ಸೀದಾ ನನ್ನ ಗಾದಿಗೂ ಹೋಗಿ ಲಾಕ್ ಮಾಡಿಕೊಂಡು ಕೈಕೆಲಸ ಶುರು ಮಾಡಿಕೊಂಡೆ. ಇಷ್ಟು ದಿನ ರಚನಾ ಜೊತೆಯಾಗಿದ್ದು ನೆನೆಸಿಕೊಂಡು ಕೆಲಸ ಮಾಡಿಕೊಳ್ಳುತ್ತಿದ್ದೆ. ಈಗ ಆಂಟಿನ ನೆನೆಸಿಕೊಂಡು ಕೈಯಲ್ಲಿ ಕೈಲಾಸ್ ಕಾಣೋದು. ಹೀಗೆ ಸ್ವಲ್ಪ ದಿನ ಮುಂದುವರಿಯಿತು. ಆಂಟಿಯು ಕಣ್ಣಲ್ಲೇ ಸಿಗ್ನಲ್ ಕೊಡುತ್ತಾ ಇದ್ದಳು. ನಮ್ಮ ಮನೆ ಕಿಟಕಿಯಿಂದ ಅವಳ ಅಂಗಡಿ ಕಾಣಿಸುತ್ತಿತ್ತು. ನಾನು ದಿನ ಅಲ್ಲಿಂದ ನೋಡ್ತಾ ಇದ್ದೆ. ಒಮ್ಮೆ ಹೇಗಾದರೂ ಮಾಡಿ ಅವಳನ್ನು ಪಡಿಬೇಕು ಅಂತ ಡಿಸೈಡ್ ಮಾಡಿ ನನ್ನ ಫ್ರೆಂಡ್ ಆಕಾಶ್ಗೆ ಕಾಲ್ ಮಾಡಿದೆ. ಎಲ್ಲ ವಿಷಯ ಹೇಳ್ದೆ. ಆಂಟಿ ನೋಡೋಕೆ ಸಖತ್ತಾಗಿ ಇದ್ದಾಳೆ ಅಂತಾನೂ ಹೇಳ್ದೆ. ಅವನು ಹೇಗಾದರೂ ಮಾಡಿ ಮೀಟ್ ಮಾಡಿಸು ಅಂತ ಹೇಳ್ತಾ ಅವನೊಂದಿಗೆ ಮಾತಾಡಿಕೊಂಡೆ. ಹಣ್ಣು ತರಲು ಹೋದೆ. ಅವನಿಗೆ ವಿಡಿಯೋ ಕಾಲ್ ಮಾಡಿ ಆಂಟಿಯನ್ನು ತೋರಿಸಿದೆ. ಹಾಗೆ ಮಾತಾಡುವಾಗ ಈ ವಾರ ಮನೆಯಲ್ಲಿ ಯಾರೂ ಇರಲಿಲ್ಲ, ಬಾ ಇಬ್ಬರು ಸೇರಿ ಪಾರ್ಟಿ ಮಾಡುವಂತೆ ಹೇಳ್ದೆ. ಅವನು ಒಪ್ಪಿಕೊಂಡು ಫೋನ್ ಕಟ್ ಮಾಡಿದ. ಅಷ್ಟರಲ್ಲಿ ನಮ್ಮ ಮಾತು ಕೇಳಿಕೊಳ್ಳುತ್ತಿದ್ದ ಆಂಟಿ ಭಾನುವಾರ ನಾನು ಫ್ರೀ ಇದ್ದೀನಿ, ಬೇಕಿದ್ದರೆ ಮೀಟ್ ಮಾಡಬಹುದು ಅಂತ ಹೇಳಿದಳು. ಅಷ್ಟರಲ್ಲಿ ಯಾರೋ ಹುಡುಗಿ ಬಂದು ಆಂಟಿಯನ್ನು ಅಪ್ಪಿಕೊಂಡಳು. ನೋಡಿ ಬಹುಶಃ ಆಂಟಿಯ ಮಗಳು ಎಂದು ಅನಿಸಿತು. ನೋಡೋಕೆ ಚಿಕ್ಕು ಹುಡುಗಿ, ಆದರೂ ಪುಟ್ಟು ಹಣ್ಣುಗಳು, ಪುಟ್ಟು ಮಡಿಕೆಗಳು. ಆದರೂ ಆಂಟಿಯ ಮೇಲೆ ಇದ್ದ ನನ್ನ ಕಣ್ಣು ಅವಳ ಕಡೆ ಕೊಂಚ ಅರಿಯಿತು. ಮನಸ್ಸಲ್ಲೇ ಖುಷಿಪಟ್ಟು ಏನು ಮಾತಾಡದೆ ಅಲ್ಲಿಂದ ಹೊರಟೆ. ಭಾನುವಾರ ಮನೆಯಲ್ಲಿ ಎಲ್ಲರೂ ಊರಿಗೆ ಹೊರಟರು. ಯಾಕಾಶ್ ಮನೆಗೆ ಬಂದ ಸಂದರ್ಭದಲ್ಲಿ ಇಬ್ಬರು ಸೇರಿ ಮೊಬೈಲಲ್ಲಿ ಆ ತರ ಫಿಲ್ಮ್ ಹಾಕಿ ನೋಡಿ ನೋಡ್ತಾ ಇದ್ವಿ. ಆಕಾಶ್ ಲೋ, ನೀನು ಹೇಳಿದ ಆಂಟಿ ಈ ಫಿಲ್ಮ್ ಅಲ್ಲಿ ಬಾರೋ ಆಂಟಿ ತರಾನೇ ಇಲ್ವಾ ಅಂತ ಹೇಳಿ ನಗ್ತಾ ಇದ್ದ. ಇಬ್ಬರೂ ಆಂಟಿನ ನೆನೆಸಿಕೊಂಡು ಒಬ್ಬರು ಆದ ಮೇಲೆ ಒಬ್ಬರು ಒಳಗೆ ಹೋಗಿ ಕೈ ಕೆಲಸ ಮಾಡಿಕೊಂಡೆವು. ಅಷ್ಟರಲ್ಲಿ ಬಾಗಿಲ ಬಳಿ ಯಾರೋ ನಿಂತು ಸೌಂಡ್ ಮಾಡ್ತಾ ಇದ್ರು. ಯಾರು ಅಂತ ನೋಡಿದರೆ ಪಂಕಜ ಆಂಟಿ. ನಾನು ಅರೆ ಆಂಟಿ ಒಳಗೆ ಬನ್ನಿ ಅಂತ ಕರೆದೆ. ಅವರು ಬಾಗಿಲ ಹತ್ರ ನಿಂತು ಫಿಲ್ಮ್ ಕದ್ದು ಮುಚ್ಚಿ ನೋಡಿ ಕೈಯಿಂದ ಏನೋ ಮಾಡ್ಕೋತಾ ಇದ್ರು. ಒಳಗೆ ಬಂದು ಸೋಫಾ ಮೇಲೆ ಕೂತರು. ಆಕಾಶ್ಗೆ ಅವಳನ್ನ ಪರಿಚಯ ಮಾಡಿಸಿದೆ. ಆಕಾಶ್ ಏನೋ ಮಗ ತುಪ್ಪನೆ ಬಂದು ರೊಟ್ಟಿ ಮೇಲೆ ಬಿತ್ತು ಅಂತ ಖುಷಿಯಾಗಿ ಇದ್ದನು. ಆಂಟಿ ಫಿಲ್ಮ್ ನೋಡಿ ಏನೋ ಅನ್ಕೋತರು ಅಂತ ಆಫ್ ಮಾದ ಅಂತ ಕೇಳಿದೆ. ಅದಕ್ಕೆ ಆಂಟಿ ಬೇಡ ಸುನಿಲ್, ನಾನು ಯಾವತ್ತೂ ಈ ತರ ನೋಡಿಲ್ಲ, ಒಟ್ಟಿಗೆ ನೋಡೋಣ ಬಾ ಕೂತ್ಕೋ ಅಂದ್ರು. ನಾನು ಆಕಾಶ್ಗೆ ಹೋಗಿ ಅವರ ಪಕ್ಕ ಕುಳಿತೆನು. ಫಿಲ್ಮ್ ನೋಡ್ತಾ ನೋಡ್ತಾ ನಮ್ಮ ತಾಳ್ಮೆ ಹೋಯಿತು. ಮೆಲ್ಲಗೆ ಫಿಲ್ಮ್ ಅಲ್ಲಿ ಮಾಡೋ ತರ ಆಂಟಿಗೂ ಮಾಡ್ತಾ ಹೋದ್ವಿ. ಆಂಟಿ ಬೇಡ ಅಂತ ಹೇಳದೆ ಕೋ ಆಪರೇಟ್ ಮಾಡಿದಳು. ಮೂರು ಜನ ಸೇರಿ ಒಳ್ಳೆ ಗಮ್ಮತ್ತು ಮಾಡಿದೆವು. ಇಲ್ಲವೇ ಆ ಕೆಲಸ ಮಾಡಿ ಮುಗಿಸಿದವು. ಇಬ್ಬರು ಸೇರಿ ಆಂಟಿ ಮಡಿಕೆಗಳನ್ನು ಹೊಡೆದು ಚೂರು ಮಾಡಿದ್ದೆವು. ಆದರೆ ಆ ಕೆಲಸ ಮಾಡುವಾಗ ನನಗೆ ಯಾಕೋ ಆಂಟಿ ಮಗಳು ನೆನಪಿಗೆ ಬರ್ತಾ ಇದ್ರು. ಹೇಗಾದರೂ ಮಾಡಿ ಆ ಪುಟ್ಟ ಮಡಿಕೆಗಳನ್ನು ಹೊಡಿಬೇಕು ಅಂತ ಅನ್ಕೊಂಡೆ. ಆಂಟಿಗೆ ಇಬ್ಬರೂ ಬಾಳೆಹಣ್ಣು ತಿನ್ನಿಸಿ ಕಳಿಸಿದೆವು. ಮಾರನೇ ದಿನ ಆಕಾಶ್ ಹೊರಟು ವಾಪಸ್ ಹೋದಾಗ ಅವನನ್ನು ಡ್ರಾಪ್ ಮಾಡಿ ಮನೆಗೆ ಬಂದು ಡೋರ್ ಲಾಕ್ ಮಾಡಿದೆ. ಮತ್ತೆ ಯಾರೋ ಬಾಗಿಲು ಬಡಿದರು. ಯಾರು ಅಂತ ಹೋಗಿ ನೋಡಿದರೆ ಅದು ಆಂಟಿ ಮಗಳು. ಸೀದಾ ಒಳಗೆ ಬಂದವಳೇ ನನ್ನ ಎಳೆದು ನಮ್ಮ ಅಮ್ಮ ಬೇಡಿತ್ತು, ನಿನಗೆ ಹೇಳಿದರೆ ನಾನು ಹಣ್ಣು ತರುತ್ತಿದ್ದೆ ಅಂತ ನನ್ನ ಎಳೆದು ಸೀದಾ ಗಾರ್ಡನ್ಗೆ ಹೋದಳು. ನನಗೆ ಆಗಲೇ ಗೊತ್ತಾಗಿದ್ದು ಅವಳ ಹೆಸರು ರಕ್ಷಾ ಅಂತ. ನಿನ್ನೆ ನಮ್ಮ ಮೂರು ಜನರ ಆಟ ನೋಡಿ ಅವಳ ಅಮ್ಮನ ಮೇಲೆ ಕೋಪ ಮಾಡಿಕೊಂಡು ಆ ಕೋಪಕ್ಕೆ ನನ್ನಿಂದ ಆ ಕೆಲಸ ಮಾಡಿಸಿಕೊಳ್ಳಲು ಬಂದಿದ್ದಳು. ನಾನು ತಡ ಮಾಡದೆ ಪುಟ್ಟ ಮಡಿಕೆ ಹೊಡೆಯೋಕೆ ಶುರು ಮಾಡಿದೆ. ಪುಟ್ಟ ಹಣ್ಣುಗಳನ್ನು ತಿಂದು ಅಲ್ಲೇ ಮನ ಬಂದಂತೆ ಆ ಕೆಲಸ ಮಾಡಿ ಮುಗಿಸಿದೆ. ಒಂದೇ ದಿನ ಅಮ್ಮ ಮಗಳು ಇಬ್ಬರೂ ಹಣ್ಣು ತಿಂದರು. ಕೆಲಸ ಮುಗಿದ ಮೇಲೆ ಬಾಗಿಲು ಬಳಿ ನೋಡಿದರೆ ಆಂಟಿ ನಮ್ಮನ್ನು ನೋಡ್ತಾ ಇತ್ತು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.